ನಮಸ್ಕಾರ ಸ್ನೇಹಿತರೆ, ವೀಣಾ ಅಡುಗೆಗೆ ಸ್ವಾಗತ. ಪಿತೃಪಕ್ಷಕ್ಕೆ ಅಥವಾ ದೀಪಾವಳಿ ಹಬ್ಬಕ್ಕೆ ಕಜ್ಜಾಯ ಮಾಡಬೇಕು ಅಂತ ಅಂದ್ಕೊಂಡ್ರೆ ಹೊಸ್ದಾಗಿ ಕಲಿಯೋರು ಸಹ ತುಂಬ ಸುಲಭವಾಗಿ ಗರ್ಗರಿಯಾಗಿರುವಂಥ ಕಜ್ಜಾಯನ ಮಾಡ್ಕೋಬೋದು. ಅದು ಕಡಿಮೆ ಅಳತೆಯಲ್ಲಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮೊದಲು ವೀಣಾ ಅಡುಗೆ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋನ ನೀವೇ ಮೊದಲಿಗೆ ನೋಡ್ಬೋದು. ಮೊದಲು ಕಜ್ಜಾಯ ಮಾಡೋದಕ್ಕೆ ಅಕ್ಕಿನ ನೆನೆಸ್ಕೋಬೇಕು. ನಾನಿಲ್ಲಿ ಒಂದು ಲೋಟದಷ್ಟು ನೆನೆಸ್ಕೊಂಡಿದ್ದೀನಿ. ಕಾಫಿ ಕುಡಿಯೋ ಲೋಟದಲ್ಲಿ ಯಾವುದಾದ್ರೂ ಲೋಟ ಅಥವಾ ಪಾವ ಅಳತೆನಲ್ಲಿ ಅಳತೆನ ತೊಗೊಳ್ಬೋದು. ನಾನಿಲ್ಲಿ ಸೊಸೈಟಿ ಅಕ್ಕಿನ ಉಪಯೋಗಿಸ್ತಾ ಇದ್ದೀನಿ. ರೇಷನ್ ಅಕ್ಕಿ ಕೂಡ ಅಂತಾರೆ. ಈ ಸೊಸೈಟಿ ಅಕ್ಕಿನಲ್ಲಿ ಕಜ್ಜಾಯ ತುಂಬ ಚೆನ್ನಾಗಿ ಬರುತ್ತೆ. ಈ ಅಳತೆನಲ್ಲಿ ನೀರು ಕುಡಿಯೋ ಲೋಟದಲ್ಲಿ ಅಳತೆ ತೊಗೊಂಡಿರೋದು ಒಂದು ಲೋಟದಷ್ಟು ಅಕ್ಕಿನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ 3-4 ಬಾರಿ ತೊಳ್ಕೊಬೇಕು. ತುಂಬ ಧೂಳಿರೋದ್ರಿಂದ ಚೆನ್ನಾಗಿ ತೊಳ್ಕೊಂಡು ಇದನ್ನು 8 ಅವರು ಅಥವಾ 10 ಅವರು ನೆನೆಸ್ಕೋಬೇಕು. ಬೆಳಗ್ಗೆ ನೆನೆಸ್ಕೊಂಡ್ರೆ ಸಂಜೆ ಪಾಕ ತೆಗಿಬೋದು, ಇಲ್ಲ ರಾತ್ರಿ ನೆನೆಸ್ಕೊಂಡ್ರೆ ಬೆಳಗ್ಗೆ ಪಾಕ ತೆಗಿಬೋದು. ಆ ಥರ ಇನ್ನು ಕೆಲವರು 2 ದಿನ 3 ದಿನ ನೆನೆಸ್ಕೊಳ್ತಾರೆ. ಆ ಥರ ಏನು ಮಾಡೋ ಅವಶ್ಯಕತೆಯೇ ಇಲ್ಲ. 8 ಅವರು ಅಥವಾ 10 ಅವರು ಅಕ್ಕಿನ ನೆನೆಸ್ಕೋಬೋದು. ಈಗ ಚೆನ್ನಾಗಿ ನೆಂದಿರೋ ಅಕ್ಕಿನ ಚೆನ್ನಾಗಿ ಒಂದು ಸ್ಟ್ರೈನರಲ್ಲಿ ನೀರೆಲ್ಲ ಬಸಿದ್ಬಿಟ್ಟು ಒಂದು ಕಾಟನ್ ಬಟ್ಟೆನಲ್ಲಿ ಹಾರಾಕೋಬೇಕಾಗತ್ತೆ. ಯಾವುದಾದ್ರೂ ಒಂದು ಟೇಬಲ್ಲು ಅಥವಾ ಒಂದು ಕಡೆ ಹಾರಾಕಬೇಕು. ಒಂದು 3/4 ಅವರು ಅಥವಾ 1 ಅವರು ಒಣಗಾಕೋಬೇಕು. ತುಂಬ ಒಣಗೋ ಅವಶ್ಯಕತೆಯೇ ಇಲ್ಲ. ಕೈಗೆ ತೇವಾಂಶ ಆಗಬಾರ್ದು, ನೀರೆಲ್ಲ ಹೋಗ್ಬಿಡಬೇಕು. ಆದರೆ ಸ್ವಲ್ಪ ಹಸಿ ಇರಬೇಕು ಅಕ್ಕಿ, ಆ ರೀತಿ ಒಣಗಾಕೋಬೇಕು. ಈಗ ಒಣಗಿದೆ, ನೋಡ್ತಾ ಇರ್ಬೋದು. ಕೈಗೆ ಅಕ್ಕಿ ಸ್ವಲ್ಪ ಅಂಟೋ ಥರ ಇರಬೇಕು, ಆದರೆ ನೀರಿನಂಶ ಇರಬಾರ್ದು. ಈ ರೀತಿ ಒಣಗಾಕೋಬೇಕು. ಈಗ ಒಂದು ಮಿಕ್ಸಿ ಜಾರನ್ನ ಚೆನ್ನಾಗಿ ಒರೆಸ್ಕೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಅಕ್ಕಿನ ಹಾಕ್ಕೊಂಡು ಒಂದೆರಡು ಬಾರಿ ಇದನ್ನು ನೈಸಾಗಿ ಪುಡಿ ಮಾಡ್ಕೋಬೇಕು. ತುಂಬ ತರ್ತರಿಯಾಗಿ ಪುಡಿ ಮಾಡ್ಕೋಬಾರ್ದು. ಪೂರ್ತಿ ಸಣ್ಣಗೆ ನುಣ್ಣಗಾಗೋ ರೀತಿ ಪುಡಿ ಮಾಡಿಕೊಂಡು ಇದನ್ನು ಜರಡಿ ಮಾಡ್ಕೋಬೇಕು. ಈ ರೀತಿ ಎಲ್ಲ ಜರಡಿ ಮಾಡಿಕೊಂಡು ತೆಗೆದಿಟ್ಕೋಬೇಕು. ಈಗ ಜರಡಿ ಆಡಿರೋ ಅಂಥ ಅಕ್ಕಿ ಹಿಟ್ಟನ್ನ ತೆಗೆದಿಟ್ಕೊಳ್ಳೋಣ ಒಂದು ಕಡೆ. ಈಗ ಪಾಕ ಮಾಡೋದಕ್ಕೆ ಒಂದು ಪಾತ್ರೆಯಲ್ಲಿ ನಾನಿಲ್ಲಿ ಅದೇ ಲೋಟ ಅಳತೆಯಲ್ಲಿ ಅಕ್ಕಿ ಯಾವುದು ಲೋಟದಲ್ಲಿ ಅಳತೆ ತೊಗೊಳ್ತೀವೋ ಅದೇ ಲೋಟ ಅಳತೆಯಲ್ಲಿ ಬೆಲ್ಲನ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಬೆಲ್ಲನ ಸ್ವಲ್ಪ ಕಡಿಮೆ ಮಾಡಿದ್ದೀನಿ, ಒಂದು ಲೋಟದಷ್ಟು ಹಾಕ್ಕೊಂಡಿಲ್ಲ. ಬೆಲ್ಲ ಯಾವುದೇ ಕಾರಣಕ್ಕೂ ಜಾಸ್ತಿ ಹಾಕೋಬಾರ್ದು. ಎಣ್ಣೆಯಲ್ಲಿ ಕಜ್ಜಾಯ ಬಿಟ್ಟಾಗ ಕದ್ರೋ ರೀತಿ ಇರುತ್ತೆ, ಅದಕ್ಕೋಸ್ಕರ ಬೆಲ್ಲ ಸ್ವಲ್ಪ ಕಡಿಮೆ ಮಾಡಿದ್ರೂ ಪರವಾಗಿಲ್ಲ. ಇದೆಲ್ಲ ಟಿಪ್ಸ್ನ ಫಾಲೋ ಮಾಡಿದ್ರೆ ತುಂಬ ಚೆನ್ನಾಗಿ ಕಜ್ಜಾಯ ಬರುತ್ತೆ. ಈಗ ಚೆನ್ನಾಗಿ ಕರಗಿಸ್ಕೊಂಡು ಹಾಗೆ ಕಸ ಕಡ್ಡಿ ಇರೋದ್ರಿಂದ ಇದನ್ನು ಚೆನ್ನಾಗಿ ಬೆಲ್ಲನ ಶೋಧಿಸ್ಕೋಬೇಕು.
ಬೆಲ್ಲನ ಶೋಧಿಸ್ಕೊಂಡು ಅದೇ ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಒಂದು ತಟ್ಟೆನಲ್ಲಿ ಸ್ವಲ್ಪ ನೀರನ್ನ ಹಾಕ್ಕೊಂಡು ಇಟ್ಕೋಬೇಕು. ಪಾಕ ಬಂದಿದೆಯಾ ಅಂತ ಅಂದ್ಬಿಟ್ಟು ಈ ರೀತಿ ಚೆಕ್ ಮಾಡ್ಕೋಬೇಕಾಗತ್ತೆ. ಇನ್ನೂ ಪಾಕ ಬಂದಿಲ್ಲ. ಈ ರೀತಿ ಸ್ವಲ್ಪ ಸ್ವಲ್ಪನೇ ಒಂದೆರಡನೇ ಹಾಕ್ಕೊಂಡು ಬೆಲ್ಲದ ಪಾಕನ ಚೆಕ್ ಮಾಡ್ಕೋಬೇಕಾಗತ್ತೆ. ಈಗ ನಾವಿಲ್ಲಿ ಕಜ್ಜಾಯಕ್ಕೆ ಹಾಕೋಕ್ಕೆ ಸ್ವಲ್ಪ ಕೊಬ್ಬರಿ ತುರಿ, ಸ್ವಲ್ಪ ಗಸಗಸೆ, ಅರ್ಧ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪುಡಿನ ಇಟ್ಕೊಂಡಿದ್ದೀನಿ. ಇದನ್ನು ಅಕ್ಕಿ ಹಿಟ್ಟು ಹಾಕ್ತೀವಲ್ಲ ಆ ಟೈಮಲ್ಲಿ ಹಾಕ್ಕೋಬೇಕಾಗತ್ತೆ. ಈಗ ಇದನ್ನು ಒಂದು ಕಡೆ ತೆಗೆದಿಟ್ಕೊಂಬಿಡೋಣ. ಈಗ ಪಾಕ ಬಂದಿದೆಯಾ ಅಂತ ಅಂದ್ಬಿಟ್ಟು ಚೆಕ್ ಮಾಡ್ಕೊಳ್ತಾ ಇರಬೇಕು. ನೋಡ್ತಾ ಇರ್ಬೋದು. ಈಗ ಸ್ವಲ್ಪ ಪಾಕ ಬರೋಕ್ಕೆ ರೆಡಿ ಆಗ್ತಾಯಿದೆ. ಈಗ ಸ್ವಲ್ಪ ಒಂದೆರಡನೇ ಹಾಕ್ಕೊಂಡು ಚೆಕ್ ಮಾಡ್ಕೋಬೇಕು. ಈಗ ಪಾಕನ ನೀರಿನಲ್ಲಿ ಹಾಕಿದಾಗ ಅದು ಹರಡಬಾರ್ದು, ಹಾಗೇ ಈ ರೀತಿ ಉಂಡೆ ರೀತಿ ಆಗಬೇಕು. ಮತ್ತು ಸಾಫ್ಟಾಗಿ ಈ ರೀತಿ ಉಂಡೆ ಕಟ್ತಾ ಇದ್ದೀವಲ್ಲ, ಈ ರೀತಿ ಆದರೆ ಕರೆಕ್ಟಾಗಿ ಪಾಕ ಬಂದಿದೆ ಅಂತ ಅರ್ಥ. ಈಗ ಗ್ಯಾಸ್ನ ಲೋ ಫ್ಲೇಮ್ನಲ್ಲಿ ಹಾಕ್ಕೊಂಡು ಈಗ ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ತಿರುಗಿಸ್ಕೋಬೇಕು. ಬೇರೆಯವ್ರ ಸಹಾಯ, ಇನ್ನೊಬ್ಬರ ಸಹಾಯನ ಬೇಕಾದ್ರೆ ತೊಗೊಳ್ಬೋದು ನೀವು. ನಾನಿಲ್ಲಿ ಕಡಿಮೆ ಅಳತೆಯಲ್ಲಿ ಮಾಡ್ತಾ ಇರೋದ್ರಿಂದ ಹಾಗೆ ಎಲ್ಲನೂ ಅಕ್ಕಿ ಹಿಟ್ಟನ್ನ ಹಾಕೊಂಬಿಟ್ಟು ಹಾಗೆ ಲೋ ಫ್ಲೇಮ್ನಲ್ಲಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ರೀತಿ ಗಂಟಾಗೋದಿಲ್ಲ ಇದು. ಈಗ ನಾವಿಲ್ಲಿ ಕೊಬ್ಬರಿ ಮತ್ತು ಏಲಕ್ಕಿ ಪುಡಿ, ಗಸಗಸೆ ಎಲ್ಲ ಹಾಕ್ಕೊಂಡಿದ್ದೀವಲ್ಲ, ಅದನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಎಲ್ಲನೂ ಹೊಂದಿಸ್ಕೋಬೇಕಾಗತ್ತೆ ಪಾಕಕ್ಕೆ. ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ನ ಮಾಡ್ಕೋಬಾರ್ದು, ಲೋ ಫ್ಲೇಮ್ನಲ್ಲೇ ಇದು ಅಕ್ಕಿ ಹಿಟ್ಟೆಲ್ಲ ಬೇಯೋ ರೀತಿ ಒಂದೆರಡು ನಿಮಿಷ ಕಾಲ ಈ ರೀತಿ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ನ ಆಫ್ ಮಾಡ್ಕೊಂಬಿಡ್ಬೇಕು. ಈ ಕಾವಿನಲ್ಲೇ ಅಕ್ಕಿ ಹಿಟ್ಟು ಸಹ ಬೇಯುತ್ತೆ. ಈಗ ಚೆನ್ನಾಗೆಲ್ಲನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಒಂದು ಸ್ವಲ್ಪನೂ ಗಂಟಾಗೋದಿಲ್ಲ ಇದು. ನೋಡ್ತಾ ಇರ್ಬೋದು, ತುಂಬ ತೆಳ್ಳಗಿದೆ ಅಂತ ಅನ್ನಿಸುತ್ತೆ. ಹಾಗೆ ಒಂದು ದಿನ ಬಿಟ್ಬಿಟ್ರೆ ಪಾಕ ಕರೆಕ್ಟಾಗಿ ಹದ ಬರುತ್ತೆ ಇದು. ಈಗ ಗ್ಯಾಸ್ನ ಆಫ್ ಮಾಡಿದ್ದೀನಿ ನಾನು. ಈಗ ಪೂರ್ತಿ ತಣ್ಣಗಾಗೋಕ್ಕೆ ಬಿಡಬೇಕು. ಈಗ ಪಾಕ ಒಣಗಬಾರ್ದು ಅಂತ ಅಂದ್ಬಿಟ್ಟು ಒಂದೆರಡು ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆನ ಹಾಕೋಬೇಕು. ಇದ್ರ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡ್ರೆ ಹಾಗೆ ಡ್ರೈ ಆಗೋದಿಲ್ಲ ಪಾಕ. ಈ ರೀತಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ದಿನ ಬಿಟ್ಬಿಡಬೇಕು. ನಂತರ ಕಜ್ಜಾಯ ಮಾಡ್ಕೊಳ್ಳೋದು. ನಾನಿಲ್ಲಿ ಒಂದು ದಿನ ಬಿಟ್ಟಿದ್ದೀನಿ. ಹಾಗೆ ಬಿಸಿನಲ್ಲೂ ಒಂದು ತಟ್ಟೆ ಮುಚ್ಚಬಾರ್ದು, ತಣ್ಣಗಾದ್ಮೇಲೆ ಈ ಒಂದು ಪ್ಲೇಟ್ನ ಮುಚ್ಚಿಡಬೇಕು. ನೋಡ್ತಾ ಇರ್ಬೋದು ಪಾಕ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ ಅಂತ ಅಂದ್ಬಿಟ್ಟು, ಹಾಗೆ ತುಂಬ ಮೃದುವಾಗಿ ಬಂದಿದೆ. ಈಗ ಉಂಡೆನ ಕಟ್ಕೊಳ್ಳೋಣ. ಚೆನ್ನಾಗಿ ಒಂದ್ಸಲ ಎಲ್ಲನೂ ನಾದ್ಕೊಂಡು ಈ ರೀತಿ ಉಂಡೆ ಕಟ್ಕೋಬೇಕು. ಒಂದು ಪ್ಲಾಸ್ಟಿಕ್ಕಿಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಇದನ್ನು ಉಂಡೆ ಕಟ್ಕೋಬೇಕು.
ಒಂದೊಂದೇ ಉಂಡೆನ ಈ ರೀತಿ ಕಜ್ಜಾಯದ ಇನ್ನೊಂದ್ಸಲ ಚೆನ್ನಾಗಿ ನಾದ್ಕೊಂಡು ಈ ರೀತಿ ತಟ್ಕೊಳ್ಳೋದು. ಹಾಗೆ ರೌಂಡ್ ಶೇಪ್ ಮಾಡಿಕೊಂಡು ಬೇಕಾದವರು ಈ ರೀತಿ ಮಧ್ಯ ಹೋಲ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಈ ರೀತಿ ಮಾಡ್ಕೋಬೋದು. ಇನ್ನೊಂದು ಅಷ್ಟೇ ಇದೇ ರೀತಿ ಇನ್ನೊಂದ್ಸಲ ಉಂಡೆ ಕಟ್ಕೊಂಡು ಚೆನ್ನಾಗಿ ನಾದ್ಕೊಂಡು ಉಂಡೆ ಕಟ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದೊಂದು ಸಾರಿ ಒಂದೊಂದು 4 5 ಹಾಕೋದ್ರಿಂದ ಈ ರೀತಿ 4ನ್ನ ಉಂಡೆ ಕಟ್ಟಿ ತಟ್ಟಿ ಹಾಕ್ಕೊಂಡಿದ್ದೀನಿ. ಈಗ ಗ್ಯಾಸ್ ಆನ್ ಮಾಡಿ ಒಂದು ಬಾಣಲೆಯಲ್ಲಿ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆನೂ ಅಷ್ಟೇ ತುಂಬ ಫ್ಲೇಮ್ನಲ್ಲಿ ಕಾಯಿಸ್ಕೋಬಾರ್ದು, ಮೀಡಿಯಮ್ ಉರಿನಲ್ಲೇ ಮೊದಲು ಕಾಯಿಸ್ಕೊಂಡು ನಂತರ ಸ್ವಲ್ಪ ಉರಿನ ಕಡಿಮೆ ಮಾಡಿಕೊಂಡು ಒಂದೊಂದೇ ಕಜ್ಜಾಯನ ಮೊದಲು ಹಾಕಿ ಚೆಕ್ ಮಾಡ್ಕೋಬೇಕಾಗತ್ತೆ. ಹಾಗೆ ಮಗ್ಚಾಕೊಂಡು ಇದು ತೇಲ್ ಬರ್ತಾಯಿದೆ, ಈಗ ಕರೆಕ್ಟಾಗಿ ಬರ್ತಾಯಿದೆ ಕಜ್ಜಾಯ ಅಂತ ಅಂದ್ಬಿಟ್ಟು ಇನ್ನು ಒಂದೊಂದಾಗಿ ಹಾಕ್ಕೊಂಡು ಬೇಯಿಸ್ಕೋಬೇಕು. ಒಂದೊಂದು ಸಾರಿ ಒಂದೊಂದು 3 4 ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಆಯಿತು. ಹಾಗೆ ತಕ್ಷಣ ಮಗ್ಚಾಕ್ಬಾರ್ದು, ಇದು ಒಳಗೆಲ್ಲ ಚೆನ್ನಾಗಿ ಬೇಯಬೇಕು. ಹಾಗೆ ಗರಿ ಆಗೋವರೆಗೂ ಇದನ್ನು ಬೇಯಿಸ್ಕೋಬೇಕು. ಒಂದೊಂದಾಗಿ ಈ ರೀತಿ ರೋಸ್ಟ್ ಮಾಡಿಕೊಂಡು ತೆಗೆದಿಟ್ಕೋಬೇಕು. ಮತ್ತು ಇನ್ನೊಂದು ತಟ್ಬಿಟ್ಟು ಇದೇ ರೀತಿ ಹಾಕ್ಕೊಂಡು ಬೇಯಿಸ್ಕೊಳ್ಳೋದು. ಚೆನ್ನಾಗಿ ಹೊಂಬಣ್ಣ ಬರಬೇಕು, ಹಾಗೆ ಗರಿಗರಿ ಆಗೋವರೆಗೂ ಇದನ್ನು ಬೇಯಿಸ್ಕೊಳ್ಳೋಣ. ಹಾಗೆ ಮಗ್ಚಾಕಿ ಇದು ಊರಿನ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೋಬೇಕಾಗತ್ತೆ. ತುಂಬ ಹೈ ಫ್ಲೇಮ್ನ ಮಾಡ್ಕೋಬಾರ್ದು, ಒಳಗೆಲ್ಲ ಚೆನ್ನಾಗಿ ಬೇಯಬೇಕು. ಅದಕ್ಕೋಸ್ಕರ ನೋಡಿಕೊಂಡು ಇದನ್ನು ಬೇಯಿಸಬೇಕು. ಹೊಸ್ದಾಗಿ ಕಲಿಯೋರು ಸಹ ತುಂಬ ಸುಲಭವಾಗಿ ಈ ರೀತಿ ಕಡಿಮೆ ಅಳತೆಯಲ್ಲಿ ಮೊದಲು ಮಾಡಿಕೊಂಡು ನಂತರ ಜಾಸ್ತಿ ಅಳತೆಯಲ್ಲಿ ಮಾಡ್ಕೋಬೋದು. ಎಲ್ಲನೂ ಅಷ್ಟೇ ಇದೇ ರೀತಿ ಒಂದೊಂದಾಗಿ ಬೇಯಿಸ್ಕೊಂಡು ತೆಗೆದಿಟ್ಕೊಳ್ಳೋಣ. ಇದೇ ರೀತಿ ಮತ್ತೆ ಇನ್ನೂ ಒಂದು 2 3 ಇದೇ ರೀತಿ ತಟ್ಬಿಟ್ಟು ಬೇಯಿಸ್ಕೊಂಡು ತೆಗೆದಿಟ್ಕೋಬೇಕು. ಇದೇ ರೀತಿ ಎಲ್ಲನೂ ತಟ್ಟಿ ಬೇಯಿಸ್ಕೊಳ್ಳೋದು ಅಷ್ಟೇ. ತುಂಬ ಸುಲಭವಾಗಿ ಒಂದು ಲೋಟದಲ್ಲಿ ಅಳತೆನ ಮಾಡಿಕೊಂಡು ಈ ರೀತಿ ಟ್ರೈ ಮಾಡಿ ಸ್ನೇಹಿತರೆ. ಹೊಸ್ದಾಗಿ ಕಲಿಯೋರು ಸಹ ತುಂಬ ಸುಲಭವಾಗಿ ಗರ್ಗರಿ ಆಗಿರುವಂಥ ಕಜ್ಜಾಯ ಮನೆಯಲ್ಲಿ ಮಾಡ್ಕೋಬೋದು. ಪಿತೃಪಕ್ಷಕ್ಕೆ ಅಥವಾ ದೀಪಾವಳಿ ಹಬ್ಬಕ್ಕೆ ಮಾಡ್ಕೋಬೋದು. ಒಂದು ಸಹ ಫೇಲ್ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಈ ರೀತಿಯೇ ಈ ವಿಧಾನದಲ್ಲಿ ಒಂದು ಸಲ ಟ್ರೈ ಮಾಡಿ ಸ್ನೇಹಿತರೆ. ಈ ರೆಸಿಪಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸಬ್ರು ಯಾರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೀವು ಮಾಡಿ ಹೇಗಿತ್ತು ಅಂತ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಮತ್ತಷ್ಟು ಈಸಿ ರೆಸಿಪಿಗೋಸ್ಕರ ವೀಣಾ ಅಡುಗೆ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.